Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಆಶಿಸ್ತೀನಿ. ಇವತ್ತಿನ ವಿಡಿಯೋ ಟಾಪಿಕ್ ಬಂದು yes or no tarot reading ಆಗಿರುತ್ತೆ. ಪ್ರತಿಯೊಂದು ತಿಂಗಳು ನಾನು ಒಂದು ಎಸ್ ಆರ್ ನೋ ರೀಡಿಂಗ್ ಮಾಡ್ತೀನಿ. ಇದು ಬಂದು ಮಾರ್ಚ್ ತಿಂಗಳ ಎಸ್ ಆರ್ ನೋ ರೀಡಿಂಗ್ ಆಗಿರುತ್ತೆ. ನೀವು ಯಾವ ಪ್ರಶ್ನೆ ಬೇಕಾದರೂ ಇಲ್ಲಿ ಕೇಳಬಹುದು. 10 ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ಬೇಕಾದರೆ 10 ಪ್ರಶ್ನೆಗಳು ಕೂಡ ಕೇಳಬಹುದು. ಒಂದು ಪೆನ್ ಪೇಪರಲ್ಲಿ ತೊಗೊಂಡು ಬರ್ಕೊಳ್ಳಿ ನಿಮ್ಮ 10 ಪ್ರಶ್ನೆಗಳನ್ನ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಒಂದೇ ಕ್ವೆಶನ್ಗೆ 2 ಕಾರ್ಡ್ನ ಪಿಕ್ ಮಾಡ್ಲಿಕ್ಕೆ ಹೋಗಬೇಡಿ. ಓಕೆ, ಆನ್ಸರ್ ತುಂಬಾ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿರುತ್ತೆ, ಟು the point ಇರುತ್ತೆ. ಯಾಕಂದರೆ ಇದು ಎಸ್ ಆರ್ ನೋ ರೀಡಿಂಗ್ ಅಷ್ಟೇ, ಇನ್ ಡೆಪ್ತ್ ರೀಡಿಂಗ್ ಇರಲ್ಲ. ಸೊ ಅದೊಂದು ನೆನ್ಪಿಟ್ಕೊಳ್ಳಿ. ಸೊ ಇದರ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ನ ಕಾಮೆಂಟ್ಸ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲಿ ಚಿಕ್ಕದೊಂದು ಮೆಡಿಟೇಷನಲ್ ಮ್ಯೂಸಿಕ್ ಶುರು ಆಗುತ್ತೆ, ನೀವು ವಿಡಿಯೋ ಪಾಸ್ ಮಾಡಿ ಕಾರ್ಡ್ಸ್ನ ಪಿಕ್ ಮಾಡ್ಕೊಳ್ಬೋದು. All right, so continue to watch guys. All right, so I hope ನೀವೆಲ್ಲ ಕಾರ್ಡ್ಸ್ನ ಪಿಕ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. 10 ಆಪ್ಷನ್ಸ್ ಇದೆ. Let's get started. So first ಕಾರ್ಡ್ನ ನೋಡೋಣ ಏನು ಅಂತ, ಆ ನಂತರ ತಿಳಿಸ್ತೀನಿ ಇದು ಎಸ್ ಆರ್ ನೋ ಆಗಿರುತ್ತಾ ಅಂತ. ಸೊ ಇಲ್ಲಿ ಬರ್ತಿರುವಂಥ ಮೊದಲನೇ ಕಾರ್ಡ್ ವೇಟ್ ಅಂತ ಹೇಳ್ತಿದ್ದಾರೆ ಏಂಜಲ್ಸ್. ಸೊ ಯಾವುದೇ ರೀತಿಯಾದ ಎಸ್ ಕೂಡ ಇಲ್ಲ, ನೋ ಕೂಡ ಇಲ್ಲ, ಕೆಲಸ ಆಗುತ್ತೆ ಅಂತ ಹೇಳ್ತಿಲ್ಲ, ಆಗಲ್ಲ ಅಂತಿಲ್ಲ, ವೇಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಏಂಜಲ್ಸ್ ಇಲ್ಲಿ ಗ್ರೂಪ್ ನಂಬರ್ 1ಗೆ. ಓಕೆ, ಸೊ ಎರಡನೇ ಕಾರ್ಡ್ ಯಾರೆಲ್ಲ ಪಿಕ್ ಮಾಡಿದ್ರೆ ನಿಮಗೆ ಬರ್ತಿರೋದು ಅನ್ಲೈಕ್ಲಿ, ನೀವು ಅಂದ್ಕೊಂಡಿರುವಂಥ ರಿಸಲ್ಟ್ಸ್ ಬರದೇ ಇರ್ಬೋದು, ನೀವು ಅಂದ್ಕೊಂಡಿರೋ ರೀತಿ ಕೆಲಸಗಳು ಆಗದೇ ಇರಬಹುದು ಅಂತ ಹೇಳ್ತಿದ್ದಾರೆ. And that will be for your highest good, ನಿಮ್ಮ ಒಳ್ಳೆಯದಕ್ಕೆ ಅದೇ ಆಗ್ತಿರೋದು ಅಂತ ನೆನ್ಪಿಟ್ಕೊಳ್ಳಿ. ಮೂರನೇದಾಗಿ ಇಲ್ಲಿ ಬರ್ತಿರೋದು within the next few months. So ನೀವು ಕೇಳ್ತಿರುವಂಥ ಪ್ರಶ್ನೆಗೆ ಉತ್ತರ ಕೆಲವು ತಿಂಗಳಲ್ಲಿ ಸಿಗುತ್ತೆ. ಆ ಕೆಲಸ ಆಗಬೇಕಾ ಆಗುತ್ತೋ ಇಲ್ವೋ ಅಂದರೆ ಅದು ಕೆಲವು ತಿಂಗಳಲ್ಲಿ ನೆರವೇರುತ್ತೆ ಅಂತ ಬರ್ತಿದೆ. ಹಾಗೆ ನಾಲ್ಕನೇ ಆನ್ಸರ್ ಸ್ಟ್ರೇಟ್ ಫಾರ್ವರ್ಡ್ ಆಗಿ ನೋ ಅಂತ ಹೇಳ್ತಿದ್ದಾರೆ ಏಂಜಲ್ಸ್. ಈ ಕೆಲಸ ಆಗಲ್ಲ ಅಥವಾ ಟೈಮ್ ಫ್ರೇಮಲ್ಲಿ ಕೇಳಿದರೆ ಆಗ್ಬರುವಂಥ ಚಾನ್ಸಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ಐದನೇ ಕಾರ್ಡಲ್ಲಿ ಬರ್ತಿರುವಂಥದ್ದು there something better. So ನೀವು ಅಂದ್ಕೊಂಡಿದ್ದಕ್ಕಿಂತ ಬೆಟರ್ ಆಗಿ ಒಂದು ರಿಸಲ್ಟ್ಸ್ ಬರುತ್ತೆ. ಸೊ ಸ್ವಲ್ಪ ತಾಳ್ಮೆ ಇರಲಿ ಅಂತ ಗ್ರೂಪ್ ನಂಬರ್ 5ಗೆ ಹೇಳ್ತಾ ಇದ್ದಾರೆ. ಹಾಗೆ ಆರನೇ ಕಾರ್ಡಿಗೆ ಬರ್ತಿರುವಂಥ ಆನ್ಸರ್ ಎಸ್ ಅಂತ ಬರ್ತಿದೆ. ಸ್ಟ್ರಾಂಗ್ ಸ್ಟ್ರೇಟ್ ಫಾರ್ವರ್ಡ್ ಆಗಿ ನೀವು ಅಂದ್ಕೊಳ್ತಿರುವಂಥ ಕೆಲಸ ಆಗಿರ್ಬೋದು, ಪ್ರಶ್ನೆಗೆ ಯೂನಿವರ್ಸ್ ಕಡೆಯಿಂದ ಗ್ರೀನ್ ಸಿಗ್ನಲ್ ಇದೆ, it's a S. ಏಳನೇ ಕಾರ್ಡ್ ಬಂದು ಅಗೇನ್ ಎಸ್. ಸೊ ಏಳನೇ ಕಾರ್ಡ್ ಯಾರೆಲ್ಲ ಪಿಕ್ ಮಾಡಿದ್ರೆ ನಿಮಗೂ ಕೂಡ ಯೂನಿವರ್ಸ್ ಕಡೆಯಿಂದ ಒಂದು ಸ್ಟ್ರಾಂಗ್ ಎಸ್ ಬಂದಿದೆ. ಹಾಗೆ ಎಂಟನೇ ಕಾರ್ಡ್ ಯಾರೆಲ್ಲ ಪಿಕ್ ಮಾಡಿದ್ರೆ ನಿಮಗೆ ಬರ್ತಿರುವಂಥ ಆನ್ಸರ್ ಅಬಂಡನ್ಸ್. ಸೊ ನೀವು ತಗೊಂಡಿರುವ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ, ದುಡ್ಡು ಕಾಸು ಚೆನ್ನಾಗಿ ಸಿಗುತ್ತೆ, ಪ್ರಾಸ್ಪರ್ ಆಗ್ತೀರಾ ಅಂತ ಬರ್ತಾ ಇದೆ. So it's a blessing, yes ಅಂತಾನೆ ಲೆಕ್ಕ. ಒಂಬತ್ತನೇ ಕಾರ್ಡಲ್ಲಿ ಬರ್ತಿರೋದು ನೋ ನೀಡ್ ಟು ವರಿ. ಹೌದು, ಇವಾಗ ಕಷ್ಟಗಳು ಅಥವಾ ಡಿಲೇಗಳಾಗ್ತಿರ್ಬೋದು, ಬಟ್ ಯಶಸ್ಸು ನಿಮಗೆ ಸಿಗತ್ತೆ. ಸೊ ಸ್ವಲ್ಪ ತಾಳ್ಮೆ ಇರಲಿ ಅಂತ. ಹಾಗೆ ಕೊನೆಯದಾಗಿ ಬರ್ತಿರೋದು ಸಕ್ಸಸ್ ಅಂತ ಬರ್ತಿದೆ. ಡೆಫಿನೆಟ್ಲಿ ಸಕ್ಸಸ್ ನಿಮ್ಮದಾಗಿರುತ್ತೆ, ಯೋಚನೆ ಮಾಡೋದೇ ಬೇಡ ಅಂತ ಗ್ರೂಪ್ 10ಗೂ ಕೂಡ ಬರ್ತಾ ಇದೆ. ಸೊ ಇದು ನಿಮ್ಮ ಮಾರ್ಚ್ ತಿಂಗಳ ಎಸ್ ಆರ್ ನೋ ರೀಡಿಂಗ್ ಆಗಿತ್ತು. So I'll see all in the next video. Bye.